ಸಾಕಷ್ಟು ಜನ ಕಾದು ಕುಳಿತುಕೊಂಡಿದ್ದರು ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಆಗಬಹುದು ಅಂತ. ಎಸ್ I T ಅಧಿಕಾರಿಗಳು ಕೂಡ ತನಿಖೆ ಕರ್ಕೊಂಡು ಬಂದಿಲ್ಲ, ಅವ್ರನ್ನ ವಿಚಾರಣೆ ನಡೆಸಿಲ್ಲ.
ಹ್ಮ್ ಹೌದು
ಎಲ್ಲ ಒಂದ್ ಕಡೆಯಲ್ಲಿ ಎಸ್ ಐ ಟಿ ತನಿಖೆ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಊಹಾಪೋಹ ಷಡ್ಯಂತ್ರ ಅಂತ ಹೇಳ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇನ್ನೇನು ಅರೆಸ್ಟ್ ಮಾಡಬಹುದು ಎನ್ನುವಂತ ಊಹಾಪೋಹ ಎಲ್ಲವೂ ಇತ್ತು.
ಹೌದು.
ಆದ್ರೆ ಆಗಿದ್ದೇ ಬೇರೆ, ಆಗಿದ್ದೇ ಬೇರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗ ಗಡಿಪಾರ್ ಮಾಡಲಾಗಿದೆ ಅನ್ನುವಂತ ಆದೇಶ ಕೊಟ್ಬಿಟ್ಟಿದ್ದಾರೆ ಎ ಸಿ ಅವರು. ಹಾಗಾದ್ರೆ ಮುಂದೇನು ತಿಮರೋಡಿ ಅವರ ಕತೆ? ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು, ದಕ್ಷಿಣ ಕನ್ನಡದಿಂದ ಮಾನ್ವಿಗೆ ಗಡಿಪಾರು, ದ್ವೇಷ ಭಾಷಣ ಪ್ರಚೋದನೆಯೇ ಮುಳುವಾಯ್ತ. ಹಾಗಾದ್ರೆ ಗಡಿಪಾರು ಆದೇಶವನ್ನ ಹೊರಡಿಸಿದ್ದಾರೆ ಸ್ಟೆಲ್ಲಾ ವರ್ಗೀಸ್ ಅವರು.
ಎಸ್, ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದಲ್ಲಿ ಒಂದು ರೀತಿಯಾದಂತಹ ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಕ್ಷಿಣ ಕನ್ನಡದಿಂದ ಮಾನ್ವಿಗೆ ಎತ್ತಂಗಡಿಯಾಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಎಂದು ಅನ್ಕೊಂಡಿರ್ಲಿಲ್ಲ ಈ ರೀತಿ ಗಡಿಪಾರ ಆಗ್ತೀನಿ ನಾನು ರಾಯಚೂರಿಗೆ ಅಂತ. ಆದ್ರೆ ನೋಡಿ, ಅವರ ದ್ವೇಷ ಭಾಷಣ ಹಾಗೆ ಪ್ರಚೋದನೆಯ ಹೇಳಿಕೆಗಳೇ ಅವಳಿಗೆ ಮುಳುವಾಯ್ತಾ ಅಂತಂದ್ರೆ ಎಸ್ ಅಫ್ಕೋರ್ಸ್ ಅಂತಾನೆ ಹೇಳ್ಬೋದು. ಇದೆಲ್ಲವನ್ನ ಗಮನಿಸಿ ಆದೇಶವನ್ನ ಹೊರಡಿಸಿದ್ದಾರೆ ಸ್ಟೆಲ್ಲಾ ವರ್ಗೀಸ್ ಅವರು. ಯಾಕಂತಂದ್ರೆ ಈಗಾಗಲೇ ಗಮನಿಸಿದ್ದೀವಿ, ಸೌಜನ್ಯ ಪ್ರಕರಣದಲ್ಲಿ ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೆ ಗಿರೀಶ್ ಮಟ್ಟಣ್ಣನವರು ಏನು ಲೈವ್ ಬಂದ್ರೆ ಸಾಕು ಎಗ್ಗಾಮುಗ್ಗ ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ಇರ್ದವರ ಹೆಸರು ಇಲ್ಲದವರ ಹೆಸರು ಎಲ್ಲರನ್ನ ಸೇರಿಸ್ಕೊಂಡು ಒಂದ್ ರೀತಿ ಆ ಯಾವ ರೀತಿ ಅಂತಂದ್ರೆ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಹ್ಮ್
ಎಸ್, ಇಲ್ಲಿ ಪ್ರಶ್ನೆ ಇರುವಂತದ್ದು, ಇದು ಇವಾಗ ಬಂದಿದ್ದಲ್ಲ ಆರ್ಡರ್, ಇದು ಜೂನ್ ಅಲ್ಲೇ ಬಂದಿದೆ.
ಹಾ ಹೌದು ಎಸ್
ಸರಿಸುಮಾರು ಒಂದು ಮೂವತ್ತಾರು ಜನರದ್ದು ಗಡಿಪಾರು ಮಾಡಬೇಕು ಅಂತ ಬಂತು.
ಹ್ಮ್
ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ದಕ್ಷಿಣ ಕನ್ನಡದಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಭಾಷಣ ಮಾಡ್ತಾ ಇದ್ದಾರೆ, ಜನರನ್ನ ರೊಚ್ಚಿಗೆಬ್ಸ್ತಾ ಇದ್ದಾರೆ, ಎತ್ತಿ ಕಟ್ತಾ ಇದ್ದಾರೆ, ಇವ್ರು ಬೇಳೆ ಬೇಳಿಸ್ಕೋತಾ ಇದ್ದಾರೆ ಅಂತ ಹೇಳ್ಕೊಂಡು ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಏನಿವೆ ಅವರ ಮುಖಂಡರನ್ನ ಎತ್ತಂಗಡಿ ಮಾಡಬೇಕು, ಗಡಿಪಾರು ಮಾಡಬೇಕು ಅಂತ.
ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೌದು ಹೌದು ಹ್ಮ್ ಹೌದು
ಸೊ ಈ ಆದೇಶ ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಜನ ಹೈಕೋರ್ಟ್ಗೆ ಅರ್ಜಿ ಹಾಕ್ಬಿಟ್ರು, ಒಂದಿಷ್ಟು ಜನರದ್ದು ಅಲ್ಲೇ ಉಳ್ಕೊಳ್ತು, ಇನ್ನೊಂದಿಷ್ಟು ಜನರನ್ನ ಗಡಿಪಾರು ಮಾಡುವಂತ ಆದೇಶ ಸಿಕ್ಬಿತ್ತು.
ಹ್ಮ್
ಮುತಾಲಿಕ್ ಅವರು ಇವ್ರನ್ನ ಆ ಎತ್ತಂಗಡಿ ಮಾಡುವಂತ ಪ್ರಯತ್ನ ಮಾಡಿದ್ರು.
ಹೌದು
ಮುತಾಲಿಕ್ ಅವರೇ ಎನಿ ಟೈಮ್ ಗಡಿಪಾರ ಆಗ್ತಾನೆ ಇರ್ತಾರೆ ಅವರು. ಸೊ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇವರ ವಿರುದ್ಧ ಒಂದು ಮೂವತ್ತೊಂದು ಪ್ರಕರಣ ಇದೆ ಅಂತ ಹೇಳ್ತಾ ಇರುವಂತದ್ದು.
ಹ್ಮ್ ಮೂವತ್ತೆರಡು ಹಾ ಹೌದು
ಇಲ್ಲಿ ಮೂವತ್ತೆರಡು ಪ್ರಕರಣ ಇದೆ ಅಂತ, ಪ್ರಚೋದನಕಾರಿ ಭಾಷಣ ಇರ್ಬೋದು, ಮತ್ತೊಂದು ಮಗದೊಂದು ಕೇಸ್ ಇದೆ, ಇವ್ರಿಗೆ ಯಾವಾಗ ನೋಟಿಸ್ ಬಂತು ಅದ್ರ ಮೇಲೆ ಮತ್ತೆ ಐದು ಕೇಸ್ ಆಡ್ ಆಗ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾ ಇದ್ರು.
ಮತ್ತೆ ಆಮೇಲೆ ಹ್ಮ್
ಆದ್ರೆ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಯಾಕೆ ಅಲ್ಲಿ ಬೀಳಿಸ್ಬೇಕು ಅಂತ ಪ್ರಶ್ನೆ.
ಹ್ಮ್ ಹೌದು
ಈಗ ಮಹೇಶ್ ಶೆಟ್ಟಿ ಅವ ತಿಮರೋಡಿ ಅವರ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು, ನಾಳೆ ಇಪ್ಪತ್ತೈದಕ್ಕೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು.
ಹ್ಮ್ ಹ್ಮ್
ಎಲ್ಲಿ? ಫ್ರೀಡಂ ಪಾರ್ಕ್ ಅಲ್ಲಿ.
ಫ್ರೀಡಂ ಪಾರ್ಕ್ನಲ್ಲಿ. ಹೌದು
ಎಲ್ಲ ಒಂದ್ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂದ್ರೆ ಜನಸಾಗರವೇ ಹರಿದು ಬರುತ್ತೆ, ಆ ಕಾರಣದಿಂದ ಇವರನ್ನ ಗಡಿಪಾರು ಮಾಡಿಬಿಟ್ರೆ ಎಲ್ಲವೂ ಕೂಡ ಸುಖಾಂತ್ಯ ಆಗ್ಬಹುದು, ಒಂದಿಷ್ಟು ಹತೋಟಿಗೆ ತರಬಹುದು.
ಹ್ಮ್
ನಾಳೆ ಇವ್ರು ಬಂದ್ಕೊಂಡು ಸ್ಟೇಜ್ ಮೇಲೆ ಭಾಷಣ ಮತ್ತೊಂದು ಮಗ್ದೊಂದು ಮಾಡ್ರೆ ಜನರ ಮನಸ್ಸು ಇನ್ನೊಂದ್ ಕಡೆ ವಾಲ್ಬಹುದು. ಇಲ್ಲೇನೇನ್ ಆಗ್ತಾ ಇದೆ ಎಸ್ ಐ ಟಿ ತನಿಖೆ ಸಂದರ್ಭದಲ್ಲಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಈ ಮೂಮೆಂಟ್ ಅಲ್ಲಿ ಯಾಕೆ ಅವ್ರನ್ನ ಎತ್ತಂಗಡಿ ಮಾಡಿದ್ದು ಅಂತ ಹೇಳಿದ್ರೆ ಬೇರೆ ಜಿಲ್ಲೆಗೆ ಅವರನ್ನ ಈಗಾಗಲೇ ಗಡಿಪಾರು ಮಾಡಿರುವಂತ ಉದ್ದೇಶ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಹ್ಮ್ ಹೌದು,
ಅದಕ್ಕೆ ಇವಾಗ ಎ ಸಿ ಅವರು ಹೇಳ್ತಾ ಇರುವಂತದ್ದು ಇವಾಗ ಬಂದಿದ್ದಲ್ಲ, ಇದು ಜೂನಲ್ಲೇ ಬಂದ್ಬಿಟ್ಟಿದೆ ಆದೇಶ.
ಜೂನಲ್ಲೇ ಬಂದಿದೆ. ಹ್ಮ್
ಸೊ ನಾವು ಮಾಡ್ತಾ ಇದ್ವಿ, ಅವ್ರಿಗೆ ಆಪ್ಷನ್ಸ್ ಇದೆ, ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕಬಹುದು, ಏನು ಎತ್ತ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ಬಹುದು, ಅದು ಅವ್ರವ್ರಿಗೆ ಬಿಟ್ಟಂತ ವಿಚಾರ.
ಹ್ಮ್ ಹ್ಮ್ ಹೌದು.
ಸೊ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ಇವರನ್ನ ಗಡಿಪಾರು ಮಾಡಿದ್ರೆ ಎಲ್ಲವೂ ಕೂಡ ಒಂದ್ ಕಡೆ ಸುಖಾಂತ್ಯ ಕಾಣಬಹುದು.
ಈಗ
ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಏನಾಯ್ತು, ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತಾ ಇದ್ರು, ಚಿನ್ನಯ್ಯ ಏನ್ ಹೇಳಿದ್ದಾನೆ ಅಂತ.
ಹ್ಮ್
ಇಲ್ಲಿ ಚಿನ್ನಯ್ಯ ಬಂದು ಕೋರ್ಟ್ ಅಲ್ಲಿ ಬಂದು ಬಿಟ್ಟು ನ್ಯಾಯಾಧೀಶರ ಸಮ್ಮುಖದಲ್ಲಿ ಗಳಗಳ ಅಂತ ಅಳ್ತಾ ಇದ್ದಾನೆ, ನಂದೇನು ತಪ್ಪಿಲ್ಲ, ಇವರೆಲ್ಲ ಹೇಳಿಸಿದ್ರು ಮಾಡಿಸಿದ್ರು ತಪ್ಪೊಪ್ಪಿಗೆ ಅಂತ.
ಹೌದು
ಚಿನ್ನಯ್ಯನ ಹೆಂಡತಿ ಬೇರೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಅಯ್ಯೋ ಮಹೇ ಮಹೇಶ್ ಶೆಟ್ಟಿ ತಿಮ್ರೋಡಿ ಗಿರೀಶ್ ಮಟ್ಟಣ್ಣ ಅವರೆಲ್ಲ ನನಗೆ ಈ ತರ ಹೆದರ್ಸಿದ್ರು ಬೆದರ್ಸಿದ್ರು, ನನ್ನ ಗಂಡನ್ಗೆ ಹೀಗ್ ಮಾಡಿದ್ರು, ಹಾಗ್ ಮಾಡ್ತೇನೆ ಹೀಗ್ ಮಾಡ್ತೀನಿ ಅಂತ ಹೇಳಿಸಿದ್ರು ಅಂತ.
ಹೌದು ಹ್ಮ್
ಅಲ್ಲ, ನಿಮ್ಮ ಗಂಡಂಗ್ ಏನೇ ಮಾಡಿದ್ರು ಕೂಡ ಒಂದು ವಿವೇಚನೆ ಅಂತ ಇರ್ಬೇಕಲ್ವಾ?
ಹ್ಮ್ ಅವ್ರ ಬುದ್ಧಿ ಎಲ್ಲೋಗಿತ್ತು?
ಬುದ್ಧಿಯಲ್ಲೋಯ್ತು, ಹಾಗಾದ್ರೆ ಬುದ್ಧಿಯಲ್ಲೋಯ್ತು, ಹೇಳಿಕೆ ಕೊಟ್ಬಿಟ್ಟಿದ್ರಲ್ಲ.
ಹೌದು. ಹ್ಮ್ ಇಲ್ಲ.
ಸೊ ಎಲ್ಲಿಂದೋ ಬಂದೆ, ಇಲ್ಲಿ ಬಂದೆ, ಆ ಥರ ಆಯ್ತು, ನನಗೆಲ್ಲ ಗೊತ್ತುಂಟು, ನಾನು ಇಲ್ಲಿ ಹೂತಿದ್ದೀನಿ ಅಲ್ಲಿ ಹೂತಿದ್ದೀನಿ ಹೇಳುವಾಗ ಹಾಗಾದ್ರೆ ಚಿನ್ನಯ್ಯನಿಗೆ ಇದೆಲ್ಲ ಬುರುಡೆ ಗೊತ್ತಿಲ್ವಾ?
ಹ್ಮ್
ಹಾಗಾದ್ರೆ ಬುರುಡೆ ಒಳಗೆ ಬಂದಿಲ್ವಾ? ಹಾಗಾದ್ರೆ ಎಲ್ಲೆಲ್ಲಿ ಬುರುಡೆ ಹೂತಿದ್ದೀನಿ ಮಾಡಿದ್ದೀನಿ ಅಂತ ಬುರುಡೆಯಲ್ಲಿ ಇಲ್ವಾ ಹಾಗಾದ್ರೆ?
ಇನ್ನೊಂದು ರಿಕೇಶ್, ಹ್ಮ್ ಹ್ಮ್ ಇಲ್ಲ, ಇನ್ನೊಂದು ಅದು ಆ ವಿಡಿಯೋವನ್ನ ಗಮನಿಸ್ತಾ ಇದ್ರೆ ಯಾರು ಕೂಡ ಫೋರ್ಸ್ಫುಲಿ ಆಗಿ ಅಂದ್ರೆ ಏನೋ ಪ್ರೆಷರ್ ಹಾಕಿ ಅವ್ರ ಹತ್ರ ಹೇಳಿಸ್ಕೊಂಡಿರೋ ರೀತಿ ಇಲ್ಲ.
ಹ್ಮ್
ಅವರೇ ಸ್ವಇಚ್ಛೆಯಿಂದ ತುಂಬಾ ಕಾಮನ್ ಕೂಲ್ ಆಗಿ ಹೇಳ್ತಾ ಇರುವಂತಹ ಹೇಳಿಕೆಗಳನ್ನ ನಾವು ಗಮನಿಸಿದೀವಿ.
ಹೇಳ್ತಾ ಇದ್ದಾರೆ.
ಅಲ್ಲಿ ಯಾವುದೇ ರೀತಿಯಾದಂತಹ ಫೋರ್ಸ್ ಕಾಣಿಸ್ತಾ ಇಲ್ಲ. ಬಟ್ ಅವ್ರಗಳನ್ನ ಸೇಫ್ ಮಾಡ್ಕೊಳ್ಳೋದಕ್ಕೆ ಅವ್ರು ಆ ರೀತಿ ಹೇಳ್ತಿದ್ದಾರೆ. ಬಟ್ ಇನ್ನೊಂದ್ ಕಡೆ ಏನು ಅಂತಂದ್ರೆ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸದ್ಯಕ್ಕೆ ಇಲ್ಲೇ ಇದ್ದಾರೆ.
ಹ್ಮ್
ಯಾವುದೇ ರೀತಿಯಾದಂತಹ ಆದೇಶದ ಪ್ರತಿ ಇನ್ನೂ ಅವ್ರ ಕೈಗೆ ಸೇರಿಲ್ಲ. ಸೊ ರಾಯಚೂರಿಗೆ
ಅಲ್ಲ, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು ಇಲ್ಲ, ಸಿಕ್ಕಿಲ್ಲ, ಅವ್ರ ಕೈಗೆ ಸಿಕ್ಕಿಲ್ಲ, ಅವರೇ ಅಬ್ಸ್ಕಂಡ್ ಆಗಿದ್ದಾರೆ ಅಂತ ಹೇಳ್ತಿದ್ರು.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಅದು ಅವ್ರವ್ರಿಗೆ ಬಿಟ್ಟಂತ ವಿಚಾರ. ಆ ಅಬ್ಸ್ಕಂಡ್ ಆಗಿದ್ರು ನೋಟಿಸ್ ಕೊಡಿ, ಪೊಲೀಸ್ ಅವ್ರ ಕೆಲಸ ಏನು, ಮನೆಗೆ ಹೋಗಿ ಕೊಡಿ, ಫೋನ್ ಮಾಡ್ಕೊಡಿ, ವಾಟ್ಸಪ್ಪಲ್ಲಿ ಕೊಡಿ, ಮೇಲ್ ಮಾಡಿ, ಅಥವಾ ಅವ್ರಿಗೆ ಸಂಬಂಧಪಟ್ಟವ್ರು ಯಾರಲ್ಲ ಎಲ್ಲಿದ್ದಾರೆ ಏನು ನಿಮ್ಗೇನು ಗೊತ್ತಾಗಲ್ವಾ?
ಹೌದು ಹ್ಮ್ ಹ್ಮ್
ಹೋಗ್ಬಿಟ್ಟು ಕೊಟ್ಬಿಡಿ, ನಿಮ್ಗೇನ್ ಕೆಲಸ, ನಿಮ್ ಕೆಲಸನೇ ಅದೇ ತಾನೇ ಪೊಲೀಸ್ನವರದ್ದು, ಮಾಡ್ಬಿಡಿ, ಅದ್ರಲ್ಲೇನು.
ಎಲ್ಲ ಗೊತ್ತಿರುತ್ತೆ. ಹ್ಮ್ ಎಸ್ ಹ್ಮ್ ಇಲ್ಲ
ಹಾಗಾದ್ರೆ ತಿಮ್ರೋಡಿ ಗಡಿಪಾರು ಯಾವ ವಿಚಾರಕ್ಕೆ ಏನ್ ಕತೆ ಏನಾಗ್ತಾ ಇದೆ ಅಂತ ಹೇಳ್ಕೊಂಡು ಒಂದು ಗ್ರಾಫಿಕ್ ಲೈನ್ಸ್ ಇದೆ, ಹೇಳ್ಬಿಡ್ತೀನಿ ಅದನ್ನ. ಮಹೇಶ್ ಶೆಟ್ಟಿ ತಿಮ್ರೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಆದೇಶ ಈಗ ಮಾಡಲಾಗಿದೆ. ತಿಮ್ರೋಡಿ ಗಡಿಪಾರಿಗೆ ಪುತ್ತೂರು ಎಸಿ ಶೆಲಾ ವರ್ಗೀಸ್ ಅವರು ಆದೇಶವನ್ನ ಕೊಟ್ಟಿದ್ದಾರೆ.
ಹೌದು
ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಒಂದು ವರ್ಷ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನ ಗಡಿಪಾರು ಮಾಡುವಂತ ಆದೇಶ ಇದು.
ಮಾಡಲಾಗುತ್ತೆ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ತಿಮ್ರೋಡಿ ಅವರನ್ನ ಗಡಿಪಾರು ಮಾಡಲಾಗುತ್ತೆ.
ಸೊ ಸೆಪ್ಟೆಂಬರ್ ಇಪ್ಪತ್ತರಂದೇ ಗಡಿಪಾರು ಮಾಡಿ ಪುತ್ತೂರು ಎಸಿ ಅವರು ಆದೇಶವನ್ನ ಹೊರಡಿಸಿದ್ದಾರೆ.
ಹ್ಮ್
ಗಡಿಪಾರು ಆದೇಶದ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾಪತ್ತೆಯಾಗಿದ್ದಾರೆ. ನಾಪತ್ತೆ ಆಗಿದ್ರೆ ಅವ್ರನ್ನ ಕರ್ಕೊಂಡು ಬರೋದು ನಿಮ್ ಜವಾಬ್ದಾರಿ ಪೊಲೀಸ್ನವರೇ, ನೀವು ತಗೊಂಡ್ ಬಂದು ಕೊಡಿ. ಅವರು ಕೋರ್ಟಿಗೆ ಹೋಗ್ತಾರೆ, ಅದು ಅವ್ರು ಮುನ್ ಮುಂದೇನ್ ಮಾಡ್ತಾರೆ ಅವ್ರಿಗೆ ಬಿಟ್ಟಂತ ವಿಚಾರ. Okay, next graphic line.
S, ಇನ್ನ ತಿಮರೋಡಿ ಗಡಿಪಾರಿಗೆ ಪ್ರಮುಖವಾದಂತಹ ಕಾರಣಗಳನ್ನು ಕೂಡ ಗಮನಿಸಬೇಕಾಗುತ್ತೆ ನೋಡಿ. ಯಾಕಂತಂದ್ರೆ ಸಿಂಪಲ್ ಆಗಿ ಗಡಿಪಾರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕೂಡ ಒಂದು ವರ್ಷಗಳವರೆಗೂ ಕೂಡ ಗಡಿಪಾರನ್ನ ಮಾಡಲಾಗ್ತಾ ಇದೆ.
ಹ್ಮ್
ಜೂನ್ ತಿಂಗಳಲ್ಲಿ ಮೂವತ್ತಾರು ಜನರ ಗಡಿಪಾರಿಗೆ ಪೊಲೀಸರು ಏನು ನಿರ್ಧಾರವನ್ನ ಕೈಗೊಂಡಿರುವಂತದ್ದು.
ಫ್ರೇಮ್ ತಗೊಳ್ಳಿ. ಹ್ಮ್ ಹ್ಮ್ ಹ್ಮ್
ಮೂವತ್ತಾರು ಆ ಜನರ ಗಡಿಪಾರಿಗೆ ಈಗಾಗಲೇ ಪೊಲೀಸರು ನಿರ್ಧಾರವನ್ನ ಕೈಗೊಂಡಿದ್ರು, ಅದೇ ಜೂನ್ ತಿಂಗಳಲ್ಲಿ.
ಹ್ಮ್
ಇನ್ನ ಇಪ್ಪತ್ತೊಂದು ಹಿಂದೂಗಳು, ಹದಿನೈದು ಮುಸ್ಲಿಮರ ಗಡಿಪಾರಿಗೆ ಕಾನೂನು ಪ್ರಕ್ರಿಯೆಯನ್ನ ಕೈಗೊಳ್ಳಲಾಗಿರುವಂತದ್ದು. ಇಪ್ಪತ್ತೊಂದು ಹಿಂದೂಗಳು ಸೇರಿದಂತೆ ಹದಿನೈದು ಮುಸ್ಲಿಮರು ಕೂಡ ಈಗಾಗಲೇ ಗಡಿಪಾರು ಲಿಸ್ಟ್ ನಲ್ಲಿ ಇದ್ದಾರಂತೆ. ಈ ಪಟ್ಟಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯು ಕೂಡ ಪ್ರಮುಖರಾಗಿ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಅವರನ್ನ ಒಂದು ವರ್ಷಗಳ ಕಾಲ ರಾಯಚೂರಿಗೆ ಗಡಿಪಾರನ್ನ ಮಾಡಿದ್ದಾರೆ. ಇನ್ನು ತಿಮರೋಡಿ ಎರಡು ಜಿಲ್ಲೆಗಳಲ್ಲಿ ಒಟ್ಟು ಮೂವತ್ತೆರಡು ಕೇಸ್ನಲ್ಲಿ ಆರೋಪಿ ಅಂತ ಗುರುತಿಸಲಾಗಿರುವಂತದ್ದು. ಒಂದು ಎರಡು ಕೇಸ್ನಲ್ಲಿ ಇವರನ್ನ ಸಿಲುಕಾಕ್ಸಿಲ್ಲ. ಬರೋಬ್ಬರಿ ಮೂವತ್ತೆರಡು ಕೇಸ್ ಇರೋದ್ರಿಂದ ಬಹಳ ಪ್ರಮುಖವಾಗಿ ಇದನ್ನ ಗುರುತಿಸಿ ಅವರನ್ನ ಆ, ಗಡಿಪಾರು ಮಾಡಲಾಗಿದೆ. ಇನ್ನ ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡ್ತಿದ್ದಾರೆ, ಅವರ ಹೇಳಿಕೆಗಳ ಮೂಲಕ ಅಸಾನ್ ಅಶಾಂತಿಯನ್ನ ಸೃಷ್ಟಿ ಮಾಡ್ತಿದ್ದಾರೆ, ಶಾಂತಿಯನ್ನ ಕದಡುವಂತಹ ಕೆಲಸವನ್ನ ತಿಮರೋಡಿ ಅವರು ಮಾಡ್ತಿದ್ದಾರೆ. ಜನರಲ್ಲಿ ಭಯ ಹುಟ್ಟಿಸಿದಂತಹ ಆರೋಪಗಳು ಕೂಡ ಇರುವಂತದ್ದು. ಅವರ ಹೇಳಿಕೆಗಳು ಎದುರಾಳಿಗಳಿಗೆ ಯಾವ ರೀತಿ ಅಂತಂದ್ರೆ ಏನೋ ಆಗ್ಬಿಡ್ಬೋದು, ಏನೋ ಆಗ್ಬಿಡುತ್ತೆ, ನಮ್ಮನ್ನ ಎಲ್ಲಿ ಬೆದರಿಸ್ಬಿಡ್ತಾರೋ, ಕೊಲೆ ಮಾಡ್ಬಿಡ್ತಾರೋ, ಮತ್ತೊಂದು ಮಾಡ್ಬಿಡ್ತಾರೋ ಅನ್ನುವಂತಹ ಆತಂಕ ಜನರಲ್ಲಿ ಇದ್ದೇ ಇತ್ತು. ಇನ್ನು ಕರಾವಳಿ ಜಿಲ್ಲೆಗಳಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತಹ ಉದ್ದೇಶದಿಂದ ಇವರು ಬರ್ತಾರೆ, ಹೇಳಿಕೆಗಳನ್ನ ಕೊಡ್ತಾರೆ, ಗುಂಪುಗಳನ್ನ ಕಟ್ಕೊಂಡ್ ಬರ್ತಾರೆ. ಆ ಅದು ಏನಾಗುತ್ತೆ ಅಂತಂದ್ರೆ ಜನರಲ್ಲಿ ಒಂದು ರೀತಿಯಾದಂತಹ ಭಯ ನಿರ್ಮಾಣ ಆಗುತ್ತೆ. ಏನಪ್ಪಾ ಇವತ್ತು ಈ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ನಾಳೆ ಆ ಎದುರಾಳಿಗಳು ಯಾವ ರೀತಿ ಅಟ್ಯಾಕ್ ಮಾಡ್ತಾರೋ ಅನ್ನುವಂಥ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಇನ್ನು ಬೋರ್ಡೆ ಪ್ರಕರಣದ ಆರೋಪಿ ಚಿನ್ನಯ್ಯನಿಗೆ ಆಶ್ರಯವನ್ನ ಕೊಟ್ಟಿದ್ದು ಇಲ್ಲಿ ಪ್ರಮುಖ. ಈಗಾಗಲೇ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿನಲ್ಲಿ ಇಡಲಾಗ್ತಾ ಇದೆ. ಒಂದು ಕಡೆ ತನಿಖೆ ಭರದಿಂದ ಸಾಗ್ತಾ ಇದೆ. ಆ ಚಿನ್ನಯ್ಯನನ್ನ ಕರ್ಕೊ ಕರ್ಕೊಂಡ್ಬಂದು ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ಆಶ್ರಯವನ್ನ ಕೊಟ್ಟಿರ್ತಾರೆ ಅನ್ನುವಂಥ ಪ್ರಮುಖ ಕಾರಣವನ್ನ ಗುರುತಿಸಲಾಗಿದೆ. ಇನ್ನು ಎಸ್ ಐ ಟಿ ತನಿಖೆ ಮಧ್ಯೆ ಚಿನ್ನಯ್ಯ ಭೇಟಿ ವಿಡಿಯೋ ಕೂಡ ರಿಲೀಸ್ ಆಗಿರುವುದು ಸಂಕಷ್ಟವನ್ನ ತಂದೊಡ್ಡಿದೆ. ಎಸ್, ಚಿನ್ನಯ್ಯನನ್ನ ಏನು ಕರ್ಕೊಂಡೋಗಿ ಬರೋಬ್ಬರಿ ಇಪ್ಪತ್ತೈದಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಮಾಡಿಸಿರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಒಂದೊಂದೇ ಒಂದೊಂದೇ ಹೇಳಿಕೆಗಳನ್ನ, ಅಂದ್ರೆ ಆ ಹೇಳಿಕೆಗಳನ್ನ ಕೊಟ್ಟಂತಹ ವಿಡಿಯೋಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ಇದೊಂಥರ ಹೆಂಗೆ ಅಂತಂದ್ರೆ ಅತಿ ಬುದ್ಧಿವಂತಿಕೆ ಅಂತಾನೆ ಹೇಳ್ಬೋದು ನಿಕೇಶ್, ಅಲ್ವಾ?
ಹ್ಮ್ ಎಸ್, ಯಾಕೆ ಅಂತ ಬುದ್ಧಿವಂತಿಕೆ ಅಂತ ಹೇಳೋಕ್ಕಿಂತ ಮುಂಚೆ ಯಾಕಂತ ಹೇಳಿದ್ರೆ ಈಗ ನಾಳೆ ಇವ್ರ ತಲೆಗೆ ಬರತ್ತಂತ ಗೊತ್ತಿದೆ.
ಹ್ಮ್ ಹ್ಮ್
ನಾಳೆ ಚಿನ್ನಯ್ಯ ಏನಾದ್ರೂ ಉಲ್ಟಾ ಹೊಡೆದ್ರೆ ಜನರಿಗೆ ಈಗ ನಂಬ್ಕೊಂಡಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ. ಯಾಕಂತ ಹೇಳಿದ್ರೆ ಅಷ್ಟು ನಂಬಿಕೆಯನ್ನ ಗಳಿಸಿದ್ದಾರೆ. ಈಗ ಜನ ಅದನ್ನೇ ಕೇಳ್ತಾರಲ್ವಾ, ಇವರೇನು ಹೇಳ್ಕೊಟ್ಬಿಟ್ರು, ಇವರೇನು ಮಾಡಿದ್ರು ಅಂತ ಹೇಳ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಚಿನ್ನಯ್ಯನಿಗೆಲ್ಲ ಹೇಳ್ಕೊಟ್ಬಿಟ್ರು ಅಂತ, ಅದು ನಾಳೆ ತಲೆಯಲ್ಲಿ ಬರಬಾರ್ದು.
ಹ್ಮ್ ಹೌದು.
ಆ ಒಂದು ವಿಚಾರಕ್ಕೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಫುಲ್ ಎಲ್ಲ ವಿಡಿಯೋವನ್ನ ಮಾಡಿ ಇಟ್ಕೊಂಡಿದ್ರು. ಜನರಿಗೆ.
ಈಗ ಸತ್ಯ ಸತ್ಯತೆ ಗೊತ್ತಾಯ್ತಾ? ಚಿನ್ನಯ್ಯನೇ ಬಂದ್ಬಿಟ್ಟು ಎಲ್ಲವನ್ನು ಹೇಳಿದ್ದು ಅಂತ ಈಗ ಗೊತ್ತಾಯ್ತು.
ಹೌದು.
ಈಗ ಚಿನ್ನಯ್ಯ ಜೈಲಲ್ಲಿದ್ದಾನೆ, ಚಿನ್ನಯ್ಯನ ಹೆಂಡತಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಎಲ್ಲ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು ಏನಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣ ಅವರು ಭಯ ಬೀಳಿಸಿದ್ರು, ಹೆದರ್ಸಿದ್ರು, ನನ್ ಗಂಡಂಗ್ ಹಾಗ್ ಮಾಡಿದ್ರು ಹೀಗ್ ಮಾಡ್ರು ಅಂತ.
ಹೌದು.
ಅಲ್ಲಮ್ಮ, ನಿಮ್ ಗಂಡನ್ ಪಕ್ಕದಲ್ಲೇ ನೀವು ಕೂತ್ಕೊಂಡಿದ್ರಲ್ಲ, ಅಷ್ಟೊತ್ತಿಗೆ ಗಂಡಂಗ್ ಹೇಳ್ಬೋದಿತ್ತಲ್ವಾ ಈ ತರ ಹೇಳೋದು ಯಾಕೆ, ಏನು ಎತ್ತ ಅಂತ ಕೇಳ್ಬೋದಿತ್ತಲ್ಲ ಗಂಡ.
ಹ್ಮ್ ಬೇಡ.
ನಿಮ್ ಮಾತು ಕೇಳ್ತಾ ಇಲ್ವಾ ಹಾಗಾದ್ರೆ ನಿಮ್ ಗಂಡ? ಚಿನ್ನಯ್ಯ ಕೇಳ್ತಾ ಇಲ್ಲ ಆಯ್ತಾ? ಇವಾಗ ನಿಮ್ ಗಂಡ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ನಿಮ್ಗೆ ಎಚ್ಚೆತ್ಕೊಂಡ್ಬಿಟ್ರಾ? ನಿಮಗೆ ಮಹೇಶ್ ಶೆಟ್ಟಿ ತಿಮರೋಡಿ ಭಯ ಪಡಿಸ್ಬಿಟ್ರು, ಗಿರೀಶ್ ಮಟ್ಟಣ್ಣ ಹೆದರ್ಸ್ಬಿಟ್ರ? ಹಾಗಾದ್ರೆ ಮುಂಚೆನಾಯ್ತು?
ಹ್ಮ್
ನಿಮ್ಮನ್ನೇನ್ ಒತ್ತಿ ಕುತ್ತಿಗೆ ಒತ್ತಿ ಹಿಡ್ಕೊಂಡು ಕರ್ಕೊಂಡ್ ಬಂದ್ ಕೂರ್ಸಿದ್ರ ಅವರು? ಇಲ್ಲ ತಾನೆ, ನೀವೇ ಅಲ್ಲಿಂದ ಬಂದಿತ್ತಾನೆ. ನಿಮ್ಗೆ ಯಾಕೆ ಬೇಕಿತ್ತು ಹಾಗಾದ್ರೆ? ನನ್ಗೇನ್ ಗೊತ್ತಿಲ್ಲ ಅಂದ್ರೆ ಮುಗ್ದೋಗ್ಬಿಡ್ತಿತ್ತಪ್ಪ.
ಎಸ್
ಬಂದ್ಕೊಂಡು ಒಂದ್ ಗಂಟೆ ಎರಡ್ ಗಂಟೆಯಲ್ಲಿ ವಿಡಿಯೋ ಸಂಭಾಷಣೆ ಏನಕ್ ಬೇಕಿತ್ತು?
ಹೌದು.
ಬಂದ್ಕೊಂಡು ಹೇಳಿದ್ರಲ್ಲ, ನಾನು ಅಲ್ಲಲ್ಲಿ ಹೂತಿದ್ದೀನಿ, ಇಲ್ಲಿ ಹೂತಿದ್ದೀನಿ, ಆ ಇಲ್ಲಿ ಇಷ್ಟು ಜನ, ಇಲ್ಲಿ ಇಷ್ಟು ಜನ, ಅಲ್ಲಿ ಯಾವ್ದೋ ಬ್ರಾಹ್ಮಣರ ಹೆಣ, ಆ ಮಗಳದ ಹೆಣ, ಇಲ್ಲಿ ಇವರದ್ದು ಅವರದ್ದು ಸೌಜನ್ಯ ವಿಚಾರಕ್ಕೆ ರವಿ ಪೂಜಾರಿ ಏನಂದ, ಆತ ನನ್ ಜೊತೆ ಆ ಡ್ರಿಂಕ್ಸ್ ಮಾಡಿದಂತ ಸಂದರ್ಭದಲ್ಲಿ ನಾನು ಏನು ಏನು ಅಂತ ಕೇಳದೆ ಹೇಳ್ಬಿಟ್ಟ, ಆ Pin to pin details.
ಹ್ಮ್ Pin to pin details.
ಹಾಗಾದ್ರೆ ಇದು ಯಾಕೆ ಗೊತ್ತಾಯ್ತು ನಿನ್ ಗಂಡಂಗೆ? ಇವಾಗ ಎಚ್ಚೆತ್ಕೊಂಡ್ರಾ? ನಿನ್ ಗಂಡ ಜೈಲಿಗೆ ಹೋದ್ರ ಕೂಡ್ಲೆ ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಹೆದರ್ಸ್ಬಿಟ್ರು, ಗಿರೀಶ್ ಮಟ್ಟಣ್ಣ ಹೆದರ್ಸ್ಬಿಟ್ರು. ಹಾಗಾದ್ರೆ ಮುಂಚೆನಾಯ್ತು, ಪಕ್ಕದಲ್ಲಿ ಕೂತ್ಕೊಂಡಿದ್ರಲ್ಲ, ಅದೇ ಸೋಫಾದ ಮೇಲೆ ಪಕ್ಕದಲ್ಲಿ ಕೂತ್ಕೊಂಡಿದ್ರಲ್ಲ ನಿಮ್ ಗಂಡ ಹೇಳ್ಬೇಕಾದ್ರೆ, ಏ ನನಗಿದೆಲ್ಲ ಬೇಡಪ್ಪ, ನಮಗ್ ಬೇಡ, ನಮ್ ಸಂಸಾರ ಸಾಕು ಅಂತ ಹೇಳ್ಕೊಂಡು ಹೋಗ್ಬೋದಿತ್ತಲ್ಲ ಆ ಮೂಮೆಂಟ್ ಅಲ್ಲೇ. ಯಾಕೆ ಹೇಳಕ್ ಹೋದ್ರಿ? ಒಂದ್ ಒಂದೂವರೆ ಗಂಟೆ ಪಾರ್ಟ್ ಟು ಪಾರ್ಟ್ ಕತೆ ಹೇಳ್ದಂಗೆ ಹೇಳಕ್ ಹೋದ್ರಿ ಅಲ್ಲ, ಅದೆಲ್ಲ ಕತೆ ಗೊತ್ತೀತ ಮುಂಚೆ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ? ಇಲ್ಲ ತಾನೆ.